ಅರಣ್ಯ ಇಲಾಖೆಯಲ್ಲಿ ಕಳೆದ 25 ವರ್ಷದಿಂದ ದಿನಗೂಲಿ ನೌಕರನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮಗಳ ಸಮಸ್ಯೆ ಇಷ್ಟೇ ಸರ್. ಅರಣ್ಯ ಇಲಾಖೆಗೆ 2025ನೇ ಸಾಲಿನ ದರಪಟ್ಟಿನ ಯಾವುದೇ ಕರ್ನಾಟಕ ರಾಜ್ಯದ ಯಾವುದೇ ಜಿಲ್ಲೆಗಳಲ್ಲಿ ಇವತ್ತವರೆಗೂ ಯಾವ ನೌಕರಿಗೂ ಮಾಡ್ತಾ ಇಲ್ಲ. ವನ್ಯಜೀವಿ ಆಗ್ಬೋದು, ಪ್ರಾದೇಶಿಕ ವಲಯ ಆಗ್ಬೋದು, ಸಾಮಾಜಿಕ ವಲಯಗಳಲ್ಲಾಗ್ಬೋದು, ವಲಯ ಅರಣ್ಯಾಧಿಕಾರಿಗಳು ಎಲ್ಲರೂ ನೌಕರರ ಮೇಲೆ ಧೋರಣೆ ಮಾಡಿ ಅನ್ಯಾಯವಾಗಿ ಇವತ್ತು ಕೂಡ 9,000, 12,000, 10,000, 7,500 ಈ ರೀತಿ ಎಲ್ಲ ರಾಜ್ಯದ ತುಂಬ ವಲಯ ಅರಣ್ಯಾಧಿಕಾರಿಗಳದ್ದು ಭಾಳ ದೊಡ್ಡ ಹಾವಳಿ ಹಗರಣ ನಡೀತಾ ಇದೆ ಸರ್. ಅದರಲ್ಲೂ ಇದ್ದಿದ್ರಲ್ಲೂ 2017ರಲ್ಲಿ ಹೊರಗುತ್ತಿಗೆ ಅಂತ ಸ್ಥಾಪನೆ ಮಾಡಿದರು. ಆ ಹೊರಗುತ್ತಿಗೆ ಆದಾಗಿಂದ 1996ರಿಂದ 2017ರೊಳಗಿನ ನೌಕರನ್ನ ಇಲಾಖೆ ಥ್ರೂ ಸಂಬಳ ಮಾಡಿರಿ ಅಂತ ಸುಮಾರು ಬಾರಿ ರಿಕ್ವೆಸ್ಟಿಂಗ್ ಲೆಟರ್ ಕೊಟ್ಟಿವಿ, ಫ್ರೀಡಮ್ ಪಾರ್ಕಲ್ಲಿ ಸ್ಟ್ರೈಕ್ ಮಾಡಿದ್ದೀವಿ ಹೊರಗುತ್ತಿಗೆ ರದ್ದುಪಡಿಸ್ರಿ ಅಂತ. ಇದುವರೆಗೆ ಸರ್ಕಾರ ಯಾವುದೇ ರೀತಿ ಗಮನ ತೆಗಿಲಿಲ್ಲ. 2016ರಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸಾಹೇಬರಿಗೂ ಮನವಿ ಕೊಟ್ವಿ. ಆಮೇಲೆ HD Kumaraswamy ಸ್ವಾಮಿಯವರಿಗೂ ಕೊಟ್ವಿ, ಅವರು CM ಆದಾಗ. ಆಮೇಲೆ ಪ್ರಧಾನ ಅರಣ್ಯ ಮುಖ್ಯ ಸಂರಕ್ಷಣಾಧಿಕಾರಿ ಕಚೇರಿಗೂ ಕೂಡ 2017ರಲ್ಲಿ ನೌಕರಿಗೆ ಈ ರೀತಿ ಎಲ್ಲ ಅನ್ಯಾಯ ಆಗ್ತಾಯಿದೆ, ಅದನ್ನು ಸರಿಪಡಿಕೊಡಿಸಿ ಸರ್. ಸುಮಾರು 10 ವರ್ಷ ಮೇಲ್ಪಟ್ಟವರಿಗೆ ಹೆಚ್ಚುವರಿ ವೇತನ 1000 ಪ್ಲಸ್ 1000 ಶಿಫಾರಸು ಮಾಡ್ಬೇಕಂತ ಗೌರ್ಮೆಂಟ್ ಆದೇಶ ಇದ್ರು. ಇವತ್ತು ಯಾವುದೇ ರಾಜ್ಯದ ಯಾವುದೇ ವಲಯ ಅರಣ್ಯಾಧಿಕಾರಿಗಳು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂತ ಇಲ್ಲ. ಈಗ ಅವ್ರದ್ದೇ ಆದ ಅವ್ರು ಕೆಲಸ ಮಾಡ್ತಾರೆ, ಗುಂಡಿ ಹೊಡೆಯೋದು, ಬೇಲಿ ಮಾಡಿಸೋದು, ನೌಕರುಗಳಿಗೆ ಬರ್ತಾ ಇರೋ SSR rate ಸಂಬಳ ವೇತನ ಮಾಡಲಿಲ್ಲಂಗೆ ಅವ್ರವ್ರ ಸ್ವಾರ್ಥಕ್ಕೆ ಅವರವರೇ ಯಾರನ್ನೋ ಒಬ್ಬ ತುಂಡು ಗುತ್ತಿಗೆ ಕಾಂಟ್ರಾಕ್ಟರ್ನ ಕರ್ಕೊಂಬರೋದು, ಅವ್ರ ಸಂಬಂಧಿಕರಲ್ಲೂ ಒಬ್ಬ ಯಾರನ್ನ ಕರೆಸ್ತದೆ, ಇಲ್ಲ ನಿಮ್ದೆಲ್ಲ ಕಾಂಟ್ರಾಕ್ಟ್ ಆಗಿದೆ, ನಿಮ್ಗೆ ಇಲಾಖೆ ಥ್ರೂ ಮಾಡಕ್ ಬರಲ್ಲ, ಈಗ 63 ವೋಚರ್ ಮಾಡಲ್ಲ, ಗುತ್ತಿಗೆ ಕೊಡ್ತೀವಿ ಅಂತಾರೆ. ಆ ಕಾಂಟ್ರಾಕ್ಟ್ದಾರ ಇವತ್ತವರೆಗೂ ಯಾರು ಅಂತ ಯಾರಿಗೂ ಗೊತ್ತಿಲ್ಲ ರಾಜ್ಯದಲ್ಲಿ. ಇವರು ನೆಂಟರನ್ನೇ ಕಾಂಟ್ರಾಕ್ಟ್ದಾರ ಮಾಡ್ಕೊಂತಾರೆ, ಇವ್ರ ಸಮ್ಮುಖದಲ್ಲೇ ಸಂಬಳ ಮಾಡ್ಕೊಂತಾರೆ, ಇವ್ರ ಮನಸ್ಸಿಗೆ ಬಂದಂಗೆ ನೌಕರನಿಗೆ ಸಂಬಳ ಹಾಕ್ತಾರೆ. ಗುಲ್ಬರ್ಗ ಡಿಸ್ಟಿಕಲ್ಲಿ ಇವತ್ತು 9,000 10,000 ಕೊಡ್ತಾ ಇದ್ದಾರೆ ಸರ್. ಕೊಟ್ಟೂರು, ಕೂಡ್ಲಿಗಿ, ಹರಪನಹಳ್ಳಿ ತಾಲೂಕಲ್ಲಿ ಇನ್ನೂ 12,000. ಶಿವಮೊಗ್ಗ ಜಿಲ್ಲೆಯಲ್ಲಿ ನಾನು ಅದೇ ಶಿವಮೊಗ್ಗ ಜಿಲ್ಲೆಯ ಹುಡುಗನೇ, ಅಲ್ಲೇ ನಾನು ಡ್ಯೂಟಿ ಮಾಡ್ತೀನಿ. ನಾನಿರೋ ಸರ್ಕಲಲ್ಲಿ 17,500 ನೀಡ್ತಾ ಇದ್ದಾರೆ. ಅದೇ ಶಿವಮೊಗ್ಗ ಸರ್ಕಲಲ್ಲಿ ತೀರ್ಥಹಳ್ಳಿ ವಿಭಾಗದಲ್ಲಿ 15,000 16,000 ಆಗ್ತಾ ಇದ್ದಾರೆ. ಅದೇ ಶಿವಮೊಗ್ಗ ಜಿಲ್ಲೆ ಸಾಗರ ವಿಭಾಗದಾಗ ಇವತ್ತು 12,000 ಕೊಡ್ತಾ ಇದ್ದಾರೆ. ಅವರಿಗೆ 2016ರಿಂದಲೂ ಮನವಿ ಕೊಡ್ತಾ ಬರ್ತಾ ಇದೀವಿ. ಆ DFO ಇವತ್ತುವರೆಗೂ ತಲೆ ಕೆಡಿಸ್ಕೊಂತ ಇಲ್ಲ. ದಯವಿಟ್ಟು ಇದನ್ನೆಲ್ಲ ಸರ್ಕಾರದ ಗಮನಕ್ಕೆ ತಾವೆಲ್ಲ ಮಾಧ್ಯಮದವರು, ಪತ್ರಿಕೆಯವರು ಸರ್ಕಾರದ ಗಮನ ಸೆಳೆದು ದಯವಿಟ್ಟು ನಮ್ಮ ನೌಕರಿಗೆ ಒಂದು ನ್ಯಾಯ ಕೊಡಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ತಾ ಇದೀವಿ ಸರ್. ತುಂಬ ಅನ್ಯಾಯ ಆಗ್ತಾ ಇದೆ. ಸರ್ಕಾರದ ಆದೇಶ ಇದ್ರೂ ಇವತ್ತವರೆಗೆ ಯಾರೂ ತಲೆ ಕೆಡಿಸ್ಕೊಂತ ಇಲ್ಲ.
SSR ಸಂಬಳ ಇವತ್ತಿನ 602 ರೂಪಾಯಿ .8 ಪೈಸೆ ಇದೆ ದರಪಟ್ಟಿ. ಅವ್ರು ಯಾರು ಕೂಡ ಮಾಡ್ತಾ ಇಲ್ಲ, ಬ್ಯಾಂಕ್ ಸಂಬಳನೇ ಮಾಡ್ತಾ ಇಲ್ಲ ಇವತ್ತುವರೆಗೆ ಗುಲ್ಬರ್ಗದಲ್ಲಿ. ಸಂಘಟನೆಯವರು ಕೇಳಿದ್ರೆ ನಿಮಗೆ ಬರ್ತಾ ಇರೋದು ಎಷ್ಟು, ನಿಮಗೆಲ್ಲ ಕೇಳಕ್ಕೆ ಏನು ರೈಟ್ಸ್ ಇದೆ, ನಿಮ್ಗೆ ಏನು ಹಕ್ಕಿದೆ ಅಂತ ಕೇಳ್ತಾರೆ ಸರ್. ಕೆಲಸದಿಂದ ಏನಾದ್ರು ಕೇಳಿದ್ರೆ ಅವ್ರ ಮೇಲೆ ದಬ್ಬಾಳಿಕೆ ಮಾಡೋದು, ಏ ನಿನಗೆ ಏನು ರೈಟ್ಸೇ ಇಲ್ಲ ಇಲ್ಲಿ, ನೀನು ಯಾವ ನೌಕರನಲ್ಲ ಇಲ್ಲಿ ಅಂತಾರೆ. 20 ವರ್ಷದಿಂದ ಇಲಾಖೆಗೆ ಅವ್ರು ಕೊಟ್ಟರೆ ಸಂಬಳದಷ್ಟು ಇವತ್ತು ಜೀವನ ಮಾಡಿರ್ತಾರೆ. ಇವಾಗ ಕೇಳಿದ್ರೆ ನೀನು ಯಾರು, ನಿನಗೆ ಕೇಳೋ ರೈಟ್ಸೇ ಇಲ್ಲ, ನೀನು ಕೆಲಸಕ್ಕೆ ತೆಗಿದ್ದೀನಿ ಅಂತ ದೊಡ್ಡ ಬೆದರಿಕೆ ಹಾಕ್ತಾರೆ ಸರ್. ಅದೇ ಮಾನ್ಯ ಶ್ರೀ ಬಂಗಾರಪ್ಪನವ್ರು CM ಆದಾಗ ಎಷ್ಟೋ ಜನ ಒಂದು 10-12 ಸಾವಿರ ಜನಕ್ಕೆ ಹಂಗೆ ಕಾಯಮತಿ ಮಾಡಿದ್ರು, 10 ವರ್ಷ ಮೇಲ್ಪಟ್ಟರಿಗೆ ಒಂದು ದಾರಿ ಮಾಡಿಕೊಡ್ರಿ ಅಂತ. ಇವತ್ತುವರೆಗೆ BJP ಸರ್ಕಾರ ಆಗ್ಬೋದು, ಕಾಂಗ್ರೆಸ್ ಸರ್ಕಾರ ಆಗ್ಬೋದು, JDS ಸರ್ಕಾರ ಆಗ್ಬೋದು, 2016ರಿಂದನೂ ಮೂರು ಸರ್ಕಾರಕ್ಕೂ ಮನವಿ ಕೊಡ್ತಾ ಬರ್ತಾ ಇದೀವಿ. ಯಾವ ಸರ್ಕಾರನೂ ನೌಕರರ ಬಗ್ಗೆ ಗಮನ ಸೆಳೀತಾ ಇಲ್ಲ. ಈ ಸರಿನಾದರೂ ದಯವಿಟ್ಟು ಕಾಂಗ್ರೆಸ್ ಸರ್ಕಾರ ಒಳ್ಳೆ ಕೆಲಸ ಮಾಡುತ್ತೆ ಅನ್ನೋ ಒಂದು ಭರವಸೆ ಇದೆ. ದಯವಿಟ್ಟು ಈ ನೌಕರನ್ನ ಅರಣ್ಯ ಇಲಾಖೆ ರಾಜ್ಯ ದಿನಗೂಲಿ ನೌಕರರ ಸಂಬಂಧಪಟ್ಟಂಗೆ ಕೂಡಲೇ ಅಧಿಕಾರಿಗಳು ಗಮನ ಸೆಳೆದು ಕರೆಸಿ ಆಯಾ ಜಿಲ್ಲಾ ವ್ಯಾಪ್ತಿಯಲ್ಲಿ ಎಷ್ಟೆಷ್ಟು ಜನ ಇದ್ದಾರೆ, 10 ವರ್ಷ 20 ವರ್ಷ ಮೇಲ್ಪಟ್ಟವರು, ಸಾವಿರ ಪಟ್ಟು ಸಾವಿರಕ್ಕೆ ಎಷ್ಟು ಜನ ಶಿಫಾರಸಾಗಿದ್ದಾರೆ ಅಂತವ್ರಿಗೆಲ್ಲರಿಗೂ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ ಸರ್.
ಸರ್, ನಿಮ್ಮ ಭಾಗದಲ್ಲಿ ಆಗೋದು ಮಾತ್ರ ಆಗಿದೆ, ಬೇರೆ ಕಡೆ ಎಲ್ಲ?
ಎಲ್ಲ ರಾಜ್ಯದ ತುಂಬ ಸರ್.
ಕಾರಣ ಲಾಸ್ಟ್ ಟೈಮು ವಾಚರ್ಗೆ ಅವ್ರಿಗೆಲ್ಲ ಈ ಥರ ಒಂದು ಇದು ಬಂದಾಗ
ನಾವು ಕರ್ನಾಟಕ. ವಾಚರ್ಸ್ ಇದೆ ಸರ್, ವಾಚರ್ಸ್ ಇದೆ. ನಾವು ಕೂಡ ವಾಚರ್ಸ್ ಸರ್. ನಾವು 25 ವರ್ಷ ಆಯ್ತು ಸರ್ ಇಲಾಖೆ ಮಾಡಕ್ಕೆ ಕೆಲಸ. PCP bar ದಿನಗೂಲಿ ನೌಕರರು ಅಂತೇಳಿ ಮಾಡ್ತಾ ಇದೀವಿ ಸರ್.
ಈಗ ಅರಣ್ಯ ಅಧಿಕಾರಿ ಆರೋಪ ಆದಾಗ ಇದೆಲ್ಲ ಇವ್ರು ಅವ್ರ ಮೇಲೆ ಆರೋಪ ಹಾಕಿ ಇದು ಮಾಡೋ ಥರ ಸೊ ಮತ್ತೆ
ಹ್ಞೂ, ಅವರೇ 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 ಸರ್, ಮೂಲ ಅವರೇ. ಅವ್ರು ಈ ದರಪಟ್ಟಿ ಪ್ರಕಾರ ಅವ್ರು ಯಾರು ಸಂಬಳ ಮಾಡ್ತಾ ಇಲ್ಲ ಸರ್. ಡಾಕ್ಯುಮೆಂಟ್ಸ್ ಸಮೇತ ನಾವು ಸುಮಾರು ಕಡೆ ಮನವಿ ಕೊಟ್ಟಿದ್ವಿ ಎಲ್ಲರಿಗೂ. ಡಾಕ್ಯುಮೆಂಟ್ಸ್ ತಗೊಂಡು ಕೊಟ್ಟರು ಅವರು ದರಪಟ್ಟಿ SSR rate ಸಂಬಳ ಮಾಡ್ತಾ ಇಲ್ಲ ಸರ್.
ಮತ್ತೆ ಮತ್ತೆ
ಅಟೆಂಡೆನ್ಸ್ ಮೇಂಟೈನ್ ಮಾಡಲ್ಲ, ಸೀನಿಯರಿಟಿಯನ್ನು ನೋಡಲ್ಲ. ಆ ರೀತಿ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಅರಣ್ಯ ಪಡೆ ಮುಖ್ಯಸ್ಥರಿದ್ದಾರೆ ಸರ್.
ಮತ್ತೆ
ಅವ್ರಿಗೆ ಇವತ್ತು ನಮ್ಮ ಸಂಘದಿಂದ ಒಂದು ಮನವಿ ಮಾಡ್ಕೊಂಡು ಅವ್ರಿಗೆ ಒಂದು ಮೆಮೊರಂಡಮ್ ಕೊಡ್ತಾ ಇದೆ ಸರ್.
ಅದೇ ಇದಾದ್ಮೇಲೆ ಯಾವುದು ಇದು ಕೊಟ್ಟೇ ಇರಲಿಲ್ಲ ಈಗ
ಇಲ್ಲ, ಹಿಂದಿಂದ ಕೊಟ್ಕೊಂತಾನೆ ಬಂದಿವಿ ಸರ್. 2016ರಿಂದ ಕೊಡ್ತಾನೆ ಬಂದಿದ್ದೀವಿ ಸರ್. ರಮಾನಾಥ್ ರೈ ಅರಣ್ಯ ಸಚಿವರಾದಾಗ 2017ರಲ್ಲೇ ಕೊಟ್ಟಿದ್ದೀವಿ ಸರ್. ಸರ್, ಈ ರೀತಿ ಅರಣ್ಯ ಇಲಾಖೆಯಲ್ಲಿ ಈ ಥರ ಐತೆ ಅಂತೇಳಿ. ಆಮೇಲೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಕೊಟ್ಟಿದ್ದೆ, ಈಶ್ವರ್ ಖಂಡ್ರೆ ಸಾಹೇಬರಿಗೆ, ಎಲ್ಲರಿಗೂ ಕೊಟ್ಟಿದ್ದೆ ಸರ್.
ಲಾಸ್ಟ್ ಟೈಮ್ ನೀವು ಪ್ರತಿಭಟನೆ ಮಾಡಿದಾಗ ಏನೋ ಹೋರಾಟಕ್ಕೆ ಏನೋ ಪರಿಸ್ಥಿತಿ ಆಯ್ತಾ ಅವತ್ತೆ?
ಏನೂ ಆಗಲಿಲ್ಲ ಸರ್. ಫ್ರೀಡಮ್ ಪಾರ್ಕಲ್ಲಿ ನಾವು ಹೊರಗುತ್ತಿಗೆ ರದ್ದು ಮಾಡ್ರಿ ಅಂತೇಳಿ ಫ್ರೀಡಮ್ ಪಾರ್ಕಲ್ಲಿ ಸುಮಾರು ಸಾವಿರಾರು ಜನ ಬಂದು ಸ್ಟ್ರೈಕ್ ಮಾಡಿದ್ವಿ. ಅದಕ್ಕೆ ಯಾವುದೇ ರೀತಿ ಕ್ರಮ ತಗೊಳ್ಳಿಲ್ಲ, ಹೊರಗುತ್ತಿಗೆ ತೆಗಿಲಿಲ್ಲ ಸರ್. ದರ್ಪಟ್ಟಿಯಾಗಿ ಸಂಬಳನೂ ಮಾಡಲಿಲ್ಲ ಸರ್.
ಈ ಸುದ್ದಿಗೋಷ್ಠಿ ನಾವೆಲ್ಲ ಹೋದಾಗ ಅವ್ರನ್ನ ಪರಿಶೀಲನೆ ಮಾಡಿ ಈ ಸತಿ ಬಾರಿ ಮಾಡ್ತೀವಿ ಅಂತ.
ಅಲ್ಲ, ಬಂದು ಬೇಡಿಕೆ ತಗೊಂಡು ಹೋದ್ರು ಸರ್. ಫ್ರೀಡಮ್ ಪಾರ್ಕಲ್ಲಿ ಬಂದು ತಗೊಂಡು ಹೋದ್ರು, ಬಟ್ ಯಾವುದೂ ಈಡೇರಿಸಲಿಲ್ಲ ಸರ್. ದಿನಗೂಲಿ ನೌಕರರು ಅವ್ರು ಬರ್ತಾರೆ, ದಿನಗೂಲಿ ನೌಕರರು ಸಮಸ್ಯೆ ಕೇಳ್ತಾರೆ, ಅಲ್ಲಿ ಒಳಗಡೆ ಹೋಗಿ ಕ್ಷೇಮಾಭಿವೃದ್ಧಿ ಸಂಬಂಧಪಟ್ಟಂಗೆ ಕೆಲಸ ಮಾಡ್ಬಿಡ್ತಾರೆ ಸರ್.
ಒಂದು ವೇತ.
ಪರಿಸರ ಮತ್ತು ಜೀವಿಶಾಸ್ತ್ರ ಸಚಿವರಾದಂಥ ಈಶ್ವರ ಖಂಡ್ರೆ ಅವರು ಸಾಹೇಬರಿಗೆ ನಾನು ಮನವಿ ಮಾಡುತ್ತಾ, ಇವತ್ತು ಈ ಪತ್ರಿಕೆ ಭವನದಲ್ಲಿ ನಾವು ಪ್ರೆಸ್ ಮೀಟನ್ನು ಮಾಡೋದಕ್ಕೆ ಮುಖ್ಯವಾದ ಒಂದು ಕಾರಣ ಏನು ಅಂತ ಹೇಳಿದರೆ, 1996 ನಂತರದಿಂದ 2025ನೇ ಸಾಲಿನವರೆಗೆ ಅರಣ್ಯ ಇಲಾಖೆಯಲ್ಲಿರುವಂಥ ಒಂದು ದೊಡ್ಡ ಕಗ್ಗಂಟಾಗಿ ದಿನಗೂಲಿ ನೌಕರರು ಒಂದು ಕಷ್ಟಗಳನ್ನು ನೋಡಿದ್ರೆ ಭಾಳ ವಿಚಿತ್ರವಾಗಿದೆ. ಅದು ವನ್ಯಜೀವಿ ವಿಭಾಗ ಇರ್ಬೋದು, ಸಾಮಾಜಿಕ ವಿಭಾಗ ಇರ್ಬೋದು, ಪ್ರಾದೇಶಿಕ ವಿಭಾಗ ಇರ್ಬೋದು, ಎಲ್ಲದರಲ್ಲಿ ಇವತ್ತು ನೌಕರ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದಿದೆ ಅಂತ ಹೇಳಿದ್ರೆ, ಯಾವೊಬ್ಬ ನೌಕರ ಕೂಡ ತಮ್ಮ ಸ್ವತಂತ್ರವಾಗಿ ಕೆಲಸ ಮಾಡಲಿಕ್ಕೆ ಅಲ್ಲಿ ಅವಕಾಶ ಇಲ್ಲ. ಆ ರೀತಿಯಾದಂಥ ಒಂದು ದೊಡ್ಡ ಪ್ರಮಾಣದಲ್ಲಿ ಅರಣ್ಯ ಇಲಾಖೆಯಲ್ಲಿ ಇವತ್ತಿದೆ. ಅದು ಯಾವ ಕಾರಣಕ್ಕಿದೆ ಅಂತ ನಮಗೆ ಗೊತ್ತಿಲ್ಲ. 96 ನಂತರದಿಂದ ಏನು 2009ಕ್ಕೆ 10 ವರ್ಷ ಯಾರು ಅರಣ್ಯ ಇಲಾಖೆಯಲ್ಲಿ ನಿರಂತರ ಸೇವೆ ಸಲ್ಲಿಸಿರ್ತಾರೆ ಅವರಿಗೆ 1000 ಗೌರವಧನ ಕೊಡ್ಬೇಕಂತೇಳಿ ಸರ್ಕಾರ ಆದೇಶ ಮಾಡಿದರು. ಮತ್ತು ಅದೇ ನೌಕರದಾರ 2012ಕ್ಕೆ ಮುಂದುವರೆದ್ರೆ ಅವರಿಗೆ ಮತ್ತೊಂದು 1000 ಕೊಡ್ಬೇಕಂತ ಸುತ್ತೋಲೆಯಲ್ಲಿದೆ. ಅದೆಲ್ಲದಿದ್ದರೂ ಕೂಡ ಕೆಲವೇ ಕೆಲವು ನೌಕರರಿಗೆ ಮಾತ್ರ ಕೊಟ್ಟರು. ಆದರೆ ಅಲ್ಲಿಂದ ಇಲ್ಲಿವರೆಗೆ ನಿರಂತರವಾಗಿ ಏನು ಸೇವೆ ಸಲ್ಲಿಸ್ತಾ ಬಂದಿರುವಂಥ ಯಾವೊಬ್ಬ ನೌಕರದಾರಿಗೂ ಆ ಹೆಚ್ಚುವರಿ ಸೌಲಭ್ಯವನ್ನು ಕೊಟ್ಟಿಲ್ಲ. ಹೆಚ್ಚುವರಿ ಸೌಲಭ್ಯ ಹಿಂದೆ ಕೊಟ್ಟಂಥ ನೌಕರದಾರರು ಕೂಡ 2019ರಲ್ಲಿ ಅದನ್ನು ಹಂತ ಹಂತವಾಗಿ ಸ್ಥಗಿತ ಮಾಡಿ ಅದನ್ನು ಪೂರ್ತಿ ಇವತ್ತು ನಿಲ್ಲಿಸುವಂಥ ಕೆಲಸವನ್ನು ಮಾಡಿದ್ದಾರೆ ನಮ್ಮ ಮೇಲಧಿಕಾರಿಗಳು. ಮತ್ತು 96ರಿಂದ 2017ರವರೆಗೆ ಏನು ಹತ್ತತ್ರ 15 ವರ್ಷ ಸೇವೆ ಸಲ್ಲಿಸಿದಂಥ ನೌಕರದಾರನ ದಿನಾಂಕ 22/7/2017ರಲ್ಲಿ ಏಕಾಏಕಿ ಅವ್ರನ್ನ ಹೊರಗುತ್ತಿಗೆ ಅಂತೇಳಿ ಹಾಕ್ಬೇಕಂತ ಮಾಡಿದರು.
ಅರ್ಧ ಮಾಡ್ತಾರೆ ಮನುಷ್ಯ.
ನಮ್ಮ ರಾಜ್ಯ ಸಂಘದಿಂದ ನಾವು ಆವತ್ತೇ ಆದೇಶ ಮಾಡಿ ಒಂದು 20 ದಿವಸದಾಗ ನಾವು ಮನವಿ ಕೊಟ್ಟಿವಿ ಅವರಿಗೆ, ಹೊರಗುತ್ತಿಗೆಯಲ್ಲಿ ನೀವು ಯಾಕೆ ಪರಿಗಣಿಸ್ತಾ ಇದ್ರಿ, ಇಲ್ಲಿಂದ ಇಲಾಖೆಯಲ್ಲಿ ಕೆಲಸ ಮಾಡಿದಂಥ ನೌಕರದಾರನ ಈಗ ಹೊರಗುತ್ತಿಗೆಯಲ್ಲಿ ಯಾಕೆ ಹಾಕ್ತಾ ಇದ್ದೀರಿ ಅಂತ ನಾವು ಪ್ರಶ್ನೆ ಮಾಡಿದಾಗ ಹಿರಿಯ ಅಧಿಕಾರಿಗಳು ಹೇಳಿದ್ರು, ಇಲ್ಲ ಹೊರಗುತ್ತಿಗೆಯಲ್ಲಿ ಬರುವಂಥ ಎಲ್ಲ ಸೌಲಭ್ಯ ಕೂಡ ನಾವು ಕೊಡ್ತೀವಿ, ಅವರಿಗೆ ಏನು ಗುತ್ತಿಗೆ ಆಧಾರದ ಮೇಲೆ ಏನೇನು ಸೌಲಭ್ಯ ಕೊಡ್ಬೇಕು ಅದು ಎಲ್ಲವೂ ಕೊಡ್ತೀವಿ ಅಂತ ಅವತ್ತು ಸಮಜಾಯಿಸಿಗೆ ಒಂದು ಕೈ ಬಿಟ್ಟು ಬಿಟ್ಟರು. ಅಲ್ಲಿಂದ ಇಲ್ಲಿವರೆಗೆ ವನ್ಯಜೀವಿ ವಿಭಾಗಗಳಲ್ಲಿ ಬನ್ನೇರುಘಟ್ಟ, ಬಂಡೀಪುರ ಇಂಥ ಉದ್ಯಾನವನಗಳಲ್ಲಿ ಕೆಲವೇ ಕೆಲವು ವಲಯಗಳಲ್ಲಿ ಬಿಟ್ಟರೆ ಯಾವ ಪ್ರಾದೇಶಿಕ ಸಾಮಾಜಿಕ ವಲಯಗಳಲ್ಲಿ ಯಾವೊಬ್ಬ ನೌಕರರಿಗೆ PF ಆಗಲಿ, ESI ಆಗಲಿ ಈ ಥರ ಸೌಲಭ್ಯ ಎಲ್ಲಿ ಕೊಟ್ಟಿಲ್ಲ. ದರಪಟ್ಟಿಯಂತೆ ಸಂಬಳ ಕೂಡ ಅವರಿಗೆ ಕೊಟ್ಟಿಲ್ಲ. ಒಂದೊಂದು ವಿಭಾಗದಲ್ಲಿ ಒಂದೊಂದು ರೀತಿ ದರಪಟ್ಟಿಗಳನ್ನು ಒಬ್ಬೊಬ್ಬರು ಅರಣ್ಯಾಧಿಕಾರಿಗಳು ಕೊಡ್ತಾ ಇದ್ದಾರೆ. ಒಂದು ಕಡೆ 12,500 ಕೊಡ್ತಾರೆ, ಒಂದು ಕಡೆ 15,000 ಕೊಡ್ತಾರೆ, ಒಂದು ಕಡೆ 16,000 ಕೊಡ್ತಾರೆ, ಮತ್ತೊಂದು ಕಡೆಗೆ 17,500 ರೂಪಾಯಿ ಕೊಡ್ತಾರೆ. ಆ್ಯಕ್ಚುಲಿ 17,500 ರೂಪಾಯಿ ಕೊಡೋದೇ ಕರೆಕ್ಟ್. ಅವರು ಏನು 2024-25ರ ಕಾರ್ಮಿಕ ಇಲಾಖೆ ಆದೇಶ, ನಮ್ಮ ಹಿರಿಯ ಅಧಿಕಾರಿಗಳ ಆದೇಶದ ಪ್ರಕಾರ ಸ್ಕಿಲ್ ಲೇಬರ್ಗೆ 694 ರೂಪಾಯಿ ಕೊಡ್ಬೇಕಂತಿದೆ. ಅದು ಕೌಂಟ್ ಮಾಡಿದ್ರೆ 18,000 ರೂಪಾಯಿ ಆಗ್ತದೆ. ಅದು PF ESI ಕಟ್ಟಾಗಿ ಅದನ್ನು ಕೊಡ್ಬೇಕು ಅನ್ನುವಂಥದ್ದು PCCF ಸಾಹೇಬರ ಸರ್ಕಲ್ನಲ್ಲಿ, ಸರ್ಕಲ್ ಕಾಪಿಯಲ್ಲಿ ಇದೆ ಅದು. ಆದರೆ 12,000 ಕೊಡ್ತಾರಂತಂದ್ರೆ ಇನ್ನೂ ಗುಲ್ಬರ್ಗ ಆ ಸೈಡ್ ಹೋದ್ರೆ, ಕೆಲವು ರಾಯಚೂರು ಕಡೆಗೆ ಹೋದ್ರೆ ಇನ್ನೂ ಕಡಿಮೆ 9,000, 10,000 ಕೊಡ್ತಾರೆ. ಏನಾದ್ರು ಯಾವೊಬ್ಬ ನೌಕರದಾರ ಕೇಳಿದ್ರೆ ನಿನ್ನ ಕೆಲಸದಿಂದ ತೆಗ್ದೀನಿ ಅಂತ ಹಿರಿಯ ಅಧಿಕಾರಿಗಳು ಹೇಳಿದ್ರೆ ಅವರು DFO ಕೆಳಗಿದ್ದಂಥವ್ರು ಡೆಪ್ಟಿ RFO ಹೇಳ್ತಾರೆ, ಡೆಪ್ಟಿ RFO ಅವರು ಅರಣ್ಯ ರಕ್ಷಕರಿಗೆ ಹೇಳ್ತಾರೆ, ಅರಣ್ಯ ರಕ್ಷಕರು ನೇರವಾಗಿ ನೌಕರದಾರ ಬಿಡಿಸುವಂತ ಕೆಲಸವನ್ನು ಮಾಡ್ತಾರೆ. ಆ ಕಾರಣದಿಂದ ನಮ್ಮ ನೌಕರದಾರರು ಯಾವೊಬ್ಬ ನೌಕರದಾರ ಮುಂದೆ ಹೋಗಿ ಅವರಿಗೆ ಬರುವಂತ ಸಂಬಳ ಕೇಳಕ ಯಾರಿಗೂ ಧೈರ್ಯ ಬರ್ತಾ ಇಲ್ಲ. ಆ
RF madam ಜೊತೆ ಮಾತಾಡಿದಾಗ ಹಿಂದೆ ಇರೋ ಅಧಿಕಾರಿಗಳು ಎಲ್ಲ 5 ಜನ ತೆಗೆದಿದ್ದೀವಿ, ಕರೆಕ್ಟಾಗಿದೆ, ಈಗ SSR ಸಂಬಳ ಹಾಕ್ತೀವಿ ಅಂತ ಹೇಳಿ ರೈಟಿಂಗಲ್ಲೂ ಕೊಟ್ಟಿದ್ದಾರೆ. ವರ್ಗಕ್ಕೆ ರದ್ದು ಮಾಡಿ ಅಂತ ಹೇಳಿದ್ರೆ ಮತ್ತೆ ವರ್ಗಕ್ಕೆ ಅಂತ ಸೇರಿಸ್ಕೊಂಡಿದ್ದಾರೆ. ಅದರಲ್ಲಿ ನಾವು ಆಗ RF madam ಜೊತೆ ಮಾತಾಡಿದ್ರೆ ಈಗ ಅಂಚರ್ಸ್ಕೊಡ್ತೀವಿ ಸಂಬಳನ, ಅಷ್ಟು ಆ ದರ್ಪಟ್ಟಿ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಆದರೆ ನಮ್ಮ ಮಂಡ್ಯ ಜಿಲ್ಲೆ ಒಂದೇ ಪ್ರಾಬ್ಲಮ್ ಅಲ್ಲ, ಇಡೀ ರಾಜ್ಯದಲ್ಲಿ ಕೇಳ್ತಾ ಇರೋದು ನಾನು. ಇಡೀ ರಾಜ್ಯದಲ್ಲಿ ನಮ್ಮ ಎಲ್ಲ ನೌಕರುಗಳಿಗೂ ಎಲ್ಲ ವರ್ಗಕ್ಕೆ ರದ್ದಾಗಿ ನಮ್ಮಲ್ಲಿ SSR ಐತೆ ಏನೈತೆ ಇಲಾಖೆ ದರ್ಪಟ್ಟಿ ಸಂಬಳನ ಕೊಡಿ ಅಂತ ಕೇಳ್ತಾರೆ. SSR ಗೊತ್ತಿಲ್ಲ ಹುಡುಗರು ಇಲಾಖೆ ದರ್ಪಟ್ಟಿ ಕೇಳ್ತಾರೆ. ಹಾಗಂದ್ರೆ ನೀವು ಎಲ್ಲ ಏನ್ ಕೇಳ್ಕೊಂಡ್ ಬಂದಿದ್ದೀರಾ ಅಂತ ಕೇಳ್ತಾರೆ. ಆದ್ರೆ ಪಾಪ ಅವ್ರನ್ನ ಕೆಲಸದಿಂದ ನೀವು ತೆಗಿತೀವಿ ಅಂತ ಅಧಿಕಾರಿಗಳು ಎದುರಿಸೋದು. ನೀವು ಬೆಂಗಳೂರಿಗೆ ಹೋಗ್ತೀರಾ ಅಲ್ಲೇ ಹೋಗಿ, ಅಲ್ಲಿಂದ ಬರೋಷ್ಟ್ರೊಳಗೆ ನೀವು ಕೆಲಸದಿಂದ ತೆಗಿತೀವಿ ಅಂತ ಹೇಳೋದು, ಈ ತರ ಎದುರಿಸ್ತಾರೆ. ಆದ್ರೆ ನಾವು ಇದಕ್ಕೆ ಅವಕಾಶ ಕೊಡಬಾರ್ದು. ಮುಂದಿನ ಹೋರಾಟ ನಾವು ಫ್ರೀಡಂ ಪಾರ್ಕಲ್ಲಿ ಇಡ್ತೀವಿ, 2016ರಲ್ಲಿ ಇಟ್ಟಿದ್ದೀವಿ, 17ರಲ್ಲಿ, 18ರಲ್ಲಿ ಇಟ್ಟಿದ್ದೀವಿ, 21ರಲ್ಲಿ ಇಟ್ಟಿದ್ದೀವಿ. ಅಷ್ಟರಲ್ಲಿ ನಾವು ಅಷ್ಟು ಸ್ಟ್ರೈಕು ಅಷ್ಟು ಸ್ಟ್ರಾಂಗ್ ಆಗಿ ಮಾಡಿದ್ರು ಸಾಲುಮರ ತಿಮ್ಮಕ್ಕ ಅವ್ರನ್ನು ಕರ್ದಿ ಮಾಡಿದ್ದೀವಿ, 2 ಬಾರಿ ಕರೆದಿದ್ದೀವಿ ಅವರನ್ನು. ಅವ್ರಿಗೂ ರೆಸ್ಪಾನ್ಸ್ ಕೊಡ್ದಂತಾನೆ ನೋಡಿ ನಾವು ಅಷ್ಟು ಅರ್ಜಿ ಕರ್ಕೊಂಡು ಬಂದು ಮಾತಾಡಿದ್ರು ನಾವು ಸಾಲುಮರ ತಿಮ್ಮಕ್ಕವ್ರಿಗೂ ಬೆಲೆ ಕೊಟ್ಟಿಲ್ಲ ಅಂದಮೇಲೆ ಈ ಸರ್ಕಾರ ಏನ್ ಮಾಡ್ತೈತೆ? ಕಣ್ಣು ಮುಚ್ಕೊಂಡು ಕೂತೈತಾ? ನಮ್ಮ ಒಬ್ಬರುಗಳಿಗೆ ಹಂಗಾರೆ ಏನ್ ಬೆಲೆನೇ ಇಲ್ವಾ? ಹಾಗಾದ್ರೆ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕೂತಿದಾರ? ಅವ್ರ ಮನೆ ಕೆಲಸ ಮಾಡಕ್ ಹೋಯ್ತಾರ ಅವರು? ಸರ್ಕಾರಿ ಕೆಲಸ ತಾನೇ ಮಾಡೋದು. ಅವ್ರವ್ರ ಕೆಲಸ, ಅವ್ರವ್ರ ಮನೆ ಕೆಲಸ ಮಾಡೋರಿಗೆಲ್ಲ ಪರ್ಮನೆಂಟ್ ಮಾಡಿದ್ದಾರೆ. ಈಗ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಅವ್ವ ಮಗ 7 ವರ್ಷ ಡಿಪೆಂಡ್ಸು, 73 ಅವ್ವ 80 ಮಗ ಡಿಪೆಂಡ್, ಅವ್ರಿಬ್ರಿಗೂ ಹೆಂಗ್ ಬಂತು 1000 ಪ್ಲಸ್ 1000? ಹಂಗೆ ಇಡೀ ರಾಜ್ಯದಲ್ಲಿ ಎಷ್ಟು ಕಳ್ಳ ವ್ಯವಹಾರ ಮಾಡಿದ್ದಾರೆ ಅಧಿಕಾರಿಗಳು. ಅದರಲ್ಲಿ ಎಲ್ಲ ನೌಕರಗಳಿಗೆ ಒಂದು ನಾವು ಮನವಿ ಮಾಡಿದ್ದೀವಿ, ನಮ್ಮ ನೌಕರುಗಳೆಲ್ಲ ಬಂದು ಮುಂದಿನ ಹೋರಾಟದಲ್ಲಿ ಕೂತ್ಕೋಬೇಕು ಮಾರ್ಚ್ ತಿಂಗಳಲ್ಲಿ ಅಂತ ಕೇಳ್ತಾ ಇದ್ದೀವಿ ನಾವು, ಏಪ್ರಿಲ್ ತಿಂಗಳಲ್ಲಿ ಬನ್ನಿ ಅಂತ. ಇಷ್ಟು ನಮ್ಮ ದಯವಿಟ್ಟು ನಮಗೆ ಪತ್ರಕರ್ತರುಗಳು ನಮ್ಗೆ ಇಷ್ಟು ಕೆಲಸ ಮಾಡಿಕೊಟ್ರೆ ನಮಗೆ ತುಂಬ ದಯವಿಟ್ಟು.